ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ದಾಸವಾಳದಲ್ಲಿ ತುಂಬ ಚೆನ್ನಾಗಿ ಹೂಗಳಾಗಿದ್ದಾವೆ. ನಾನು ಬೆಳಗ್ಗೆನೇ ಒಂದು ಸ್ವಲ್ಪ ಹೂಗಳನ್ನೆಲ್ಲ ತಕ್ಕೊಂಡಿದ್ದೀನಿ. ಇದು ನೋಡಿ, ಇದರಲ್ಲಿ ನಾನು ಕೆಳಗಡೆ ಎಲ್ಲ ಗಾರ್ಡನ್ ವೇಸ್ಟ್ ಇದೆ, ಸ್ವಲ್ಪ ಕಿಚನ್ ವೇಸ್ಟ್ ಇದೆ, ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕಿಟ್ಟಿದ್ದೀನಿ. ಒಂದು 3-4 ದಿನ ಬಿಡ್ತೀನಿ ಅಥವಾ ಒಂದು ವಾರ ಬಿಟ್ಟು ಇದರಲ್ಲಿ ಏನಾದ್ರು ಗಿಡ ಹಚ್ಕೋತೀನಿ. ನಾನು ಪಾಟನ್ನು ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು. ಹಾಗೆ ಇದೊಂದು ಗ್ರೋ ಬ್ಯಾಗ್ ಹೋಗಿದೆ, ಅದನ್ನು ಕೂಡ ನಾನು ಸರಿ ಮಾಡ್ಕೋಬೇಕು. ಇದನ್ನು ತೆಗೆದುಬಿಟ್ಟು ಬೇರೆ ಪಾಟ ನೋಡ್ಕೊತೀನಿ. ಹಾಗೆ ಮಣ್ಣನ್ನು ಕೂಡ ಸ್ವಲ್ಪ ಬಿಸಿಲಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ ಇಲ್ಲಿ. ಇನ್ನು ನೆಕ್ಸ್ಟ್ ನೋಡಿ, ಈ ಚಿಕ್ಕ ಗಿಡದಲ್ಲಿ 2 ಮೆಣಸಿನ್ಕಾಯಿ ಆಗಿದ್ದಾವೆ. ಇದು ಹೂ ನೋಡಿ, ಇದು ಗಣೇಶ್ ಬೇಲ್ ಇದು. ಇದರಲ್ಲಿ ಹೂ ಬರೋಕ್ಕೆ ಶುರುವಾಗಿದೆ, ಈಗ ಸೀಸನ್ ಇದೆ. ಅಲ್ಲಿ 2 ಟೊಮೆಟೊ ಕಾಯಿ ಕೂಡ ಆಗಿದೆ. ಆ ಮಧುಮಾಲತಿ ಗಿಡನ ನಾನು ತೊಗೊಂಡು ಬಂದು ಇಲ್ಲಿಟ್ಟಿದ್ದೀನಿ. ಸ್ವಲ್ಪ ಬಿಸಿಲಿಗೆ ಅದು ಸ್ವಲ್ಪ ಏನಾದರೂ ಗ್ರೋ ಆಗುತ್ತಾ ಅಂತ. ಚೆನ್ನಾಗಿ ಗ್ರೋ ಆಗಿದೆ, ಬಟ್ ಇದರಲ್ಲಿ ಹೂ ಬರ್ತಿಲ್ಲ, ಅದಕ್ಕೋಸ್ಕರ ಇಲ್ಲಿ ತಂದಿಟ್ಟಿದ್ದೀನಿ. ಸ್ವಲ್ಪ ರೀಪಾಟ್ ಕೂಡ ಮಾಡಬೇಕು, ರೀಪಾಟ್ ಕೂಡ ಮಾಡ್ತೀನಿ. ಹಾಗೆ ನೋಡಿ, ಇಲ್ಲಿ 2 ಬದನೆಕಾಯಿ ಆಗಿದೆ ಚಿಕ್ಕ ಚಿಕ್ಕದು. ಆಮೇಲೆ ಅದರಲ್ಲಂತೂ ಹೂ ತುಂಬ ಆಗಿದ್ದಾವೆ. ಆಮೇಲೆ ಇದು ಸಬ್ಬಸಿಗೆ ಗಿಡ. ಇದು ಸಬ್ಬಸಿಗೆನ ನಾನು ಬೀಜಕ್ಕೆ ಅಂತ ಬಿಟ್ಟಿದ್ದೀನಿ. ಹಾಗಾಗಿ ಹೂ ನೋಡಿ ಇಷ್ಟು ಚಿಕ್ಕದಾಗಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಈ ಥರ ಹೂಗಳು ಆಗಿಬಿಟ್ಟು ಆಮೇಲೆ ಬೀಜ ಆಗ್ತವೆ. ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಬೀಜ ಯಾವ ರೀತಿ ಇರುತ್ತೆ ಅಂತ, ನೀವು ನೋಡಿದ್ದೀರ ಅಂದ್ಕೊತೀನಿ. ಸಾಧ್ಯ ಆದರೆ ಇದು ಬೀಜ ಬಂದಾಗ ನಿಮಗೆ ತೋರಿಸ್ತೀನಿ ನಾನು. ಹಾಗೆ ಇದು ನೋಡಿ, ಇದು ಎಲ್ಲ ರಿಪೋರ್ಟ್ ಮಾಡಿ ಇಲ್ಲೇ ಇಟ್ಟಿದ್ದೀನಿ. ಈಗ ಇದನ್ನು ತೆಗೆದು ಇವತ್ತು ಬಾಲ್ಕನಿನಲ್ಲಿ ಹಾಕ್ತೀನಿ. ಇದನ್ನು ನಾನು ಇಲ್ಲೇ ಇರೋಕ್ಕೆ ಬಿಡ್ತೀನಿ. ಅಡೇನಿಯಂ ಗಿಡ ಟೆರಸಲ್ಲೇ ಬಿಡ್ತೀನಿ. ಇದು ಎರಡು ಮಾತ್ರ ಬಾಲ್ಕನಿಗೆ ತೊಗೊಂಡೋಗ್ತೀನಿ. ಇದರಲ್ಲಿ ಕಿಚನ್ ವೇಸ್ಟ್ ಹಾಕಿ ಮೇಲೆ ಮಣ್ಣು ಹಾಕಿ ಮುಚ್ಚಿದ್ದೀನಿ. ಇದು ಮೊನ್ನೆ ಮಾಡಿರೋದು. ಇದನ್ನು ಏನು ಮಾಡಿದ್ದೀನಿ, ಒಂದು 3-4 ದಿನ ಬಿಡ್ತೀನಿ. ಬಿಟ್ಟು ಆಮೇಲೆ ಇದರಲ್ಲಿ ಗಿಡ ಹಚ್ಕೋತೀನಿ ಚಿಕ್ಕದು. ಹಾಗೆ ಈ ಚೀಲದಲ್ಲೂ ನಾನು ಗಾರ್ಡನ್ ವೇಸ್ಟನ್ನು ತುಂಬಿಟ್ಟಿದ್ದೆ. ಅದರಲ್ಲೇ ನೋಡಿ ಈ ಒಂದು ಮಾರ್ನಿಂಗ್ ಗ್ಲೋರಿ ಫ್ಲವರ್ ಆಗಿದೆ. ಈ ಚೀಲದಲ್ಲೇ ಇದೆ ಅದು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಇವತ್ತು ನೀರು ಬಂದಿತ್ತು. ನೀರು ಬಂದಾಗ ನಾನು ಬೆಳಗ್ಗೆ ನೀರು ಬಂದಾಗಲೇ ಹಾಕ್ಕೊಂಬಿಡ್ತೀನಿ ಗಿಡಗಳಿಗೆಲ್ಲ. ಬೆಳಗ್ಗೆನೇ ನೀರು ಬಿಟ್ಟಿದ್ದೀನಿ ಗಿಡಕ್ಕೆ.
ಇದು ಒಂದು ಹಣ್ಣಾಗೋದಿದೆ. ಇನ್ನು ಕೆಳಗಡೆ ಒಂದಿದೆ, ಸ್ವಲ್ಪ ದೊಡ್ಡದಿದೆ ಈ ಸಾರಿ, ಅದನ್ನು ಕೂಡ ತಕ್ಕೋತೀನಿ ನಾನು. ಹಾಗೆ ಒಂದು ಸ್ವಲ್ಪ ಸೊಪ್ಪೆಲ್ಲ ತೆಗಿಬೇಕು, ಇವತ್ತು ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತೇನಾಗುತ್ತೆ ಅಂತ. ಹಾಗೆ ಇಲ್ಲಿ ನೋಡಿ, ಒಂದು ಪಿಂಕ್ ಕಲರ್ ದಾಸವಾಳ ಬಿಟ್ಟಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ ಮಾತ್ರ, ಸೂಪರಾಗಿ ಕಾಣುತ್ತೆ. ಹಾಗೆ ಇಲ್ಲೂ ಕೂಡ ಹಸಿಮೆಣಸಿನ್ಕಾಯಿ ಗಿಡದಲ್ಲಿ ಹಸಿಮೆಣಸಿನ್ಕಾಯಿ ಆಗಿದ್ದಾವೆ, ಇವನು ಕೂಡ ತೆಗಿಬೇಕು ಇವತ್ತು. ನೋಡ್ತೀನಿ, ಇವತ್ತು ಸಾಧ್ಯ ಆದರೆ ತಕ್ಕೋತೀನಿ. ಇಲ್ಲಿ ನೋಡಿ, ಈ ಗಿಡದಲ್ಲಂತೂ ದಾಸವಾಳ ತುಂಬ ಚೆನ್ನಾಗಾಗುತ್ತೆ. ಬೆಳಗ್ಗೆ ಒಂದು 4-5 ತೆಗ್ದಿದ್ದೀನಿ, ಇಷ್ಟೊಂದು ಬಿಟ್ಟಿದ್ದೀನಿ ಗಿಡದಲ್ಲಿ ಚೆನ್ನಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ.
ಗಾರ್ಡನ್ಗೋಸ್ಕರ ಒಂದು ಫರ್ಟಿಲೈಸರ್ನ ತರಿಸಿದ್ದೀನಿ. ಈ ಹಿಂದೆ ಕೂಡ ಒಂದು ಸರಿ ನಾನು ತರಿಸಿದ್ದೆ ಇದನ್ನು, ಈಗ ಮತ್ತೆ ಆರ್ಡ್ರ್ ಮಾಡಿದ್ದೀನಿ. ನೋಡೋಣ ಇದು ಹೇಗಿದೆ ಅಂತ, ಏನು ತರಿಸಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಗಿಡಗಳಿಗೋಸ್ಕರ ನಾನು ಮಸ್ಟರ್ಡ್ ಕೇಕ್ ಆರ್ಡ್ರ್ ಮಾಡಿದ್ದೆ, ಸಾಸಿವೆ ಹಿಂಡಿ ಇದನ್ನು ಆರ್ಡ್ರ್ ಮಾಡಿದ್ದೆ ನಾನು. 2 kg ಇದೆ ಇದು. ಇದರದ್ದು ಅಮೌಂಟು ನನಗೆ ಅಷ್ಟು ನೆನಪಿಲ್ಲ, ನಾನು ಮೇಲೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಈ ರೀತಿಯಾಗಿ ಬಂದಿದೆ. ನಾನು ಹೋದ ಸರಿ ಬೇರೆ ಬ್ರ್ಯಾಂಡಿನ ತರಿಸಿದ್ದೆ, ಈ ಸರಿ ಬೇರೆ ಬ್ರ್ಯಾಂಡಿನ ತರಿಸಿದ್ದೀನಿ. ಇದು ಗ್ರೀನ್ ಬಾಸ್ಕೆಟ್ ಅಂತ ಇದೆ ಇದು. ನಾನು ಇದನ್ನು ಮೀಶೋಯಿಂದ ಆರ್ಡ್ರ್ ಮಾಡಿದ್ದು. ನಮ್ಮಲ್ಲಿ ಈ ಫರ್ಟಿಲೈಸರ್ ಎಲ್ಲ ಸಿಕ್ಕಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ನಾನು ಆದಷ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋಬೇಕು, ಇಲ್ಲಾಂದರೆ ಬೇರೆ ಕಡೆ ಹೋದಾಗ ತೊಗೊಂಡು ಬರಬೇಕು. ನೋಡಿ, ಈ ರೀತಿಯಾಗಿರುತ್ತೆ ಒಳಗಡೆ. ಇದನ್ನ ನೀರಲ್ಲಿ ಹಾಕಿಬಿಟ್ಟು ಯೂಸ್ ಮಾಡಬೇಕು. ಲಿಕ್ವಿಡ್ ಫರ್ಟಿಲೈಸರ್ ಥರ ಯೂಸ್ ಮಾಡೋಕ್ಕೆ ಇದು ತುಂಬ ಒಳ್ಳೆಯದು. ಇದರಲ್ಲಿ ಪೌಡ್ರ್ ಫಾರ್ಮಲ್ಲೂ ಕೂಡ ಬರುತ್ತೆ, ಅದು ಇರುತ್ತೆ. ನಾನು ಈ ಥರದ್ದನ್ನು ತರಿಸಿದ್ದೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಗಿಡಗಳಿಗೆ ಇದರಿಂದ ಏನು ಉಪಯೋಗ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ ನಿಮಗೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. Thank you.